ಈ ಪಟ್ಟಣಕ್ಕೆ ಏನಾಗಿದೆ, ಈ ಹುಡುಗರಿಗೆ ಏನಾಗಿದೆ ಒಂದು ಅರ್ಥ ಆಗ್ತಿಲ್ಲ. ಎಷ್ಟು ಹೇಳಿದರೂ ಅಷ್ಟೇ ನಿಮಗೆ. ಹೆಂಗೆ ಹತ್ತಬೇಕು ಹೆಂಗಿಲ್ಲ ಆಲ್ರೆಡಿ ತುಂಬ ವಿಡಿಯೋಸು ಮಾಡಿದ್ದೀನಿ, ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ವಿಡಿಯೋಸ್ ಎಲ್ಲ ನೋಡಿದವರು ಚೆನ್ನಾಗಿ ಹತ್ತಿದ್ದೀರ, ಹತ್ತಿದ್ದು ನಿಮ್ಮದು ವಿಡಿಯೋನೂ ಕಳಿಸ್ತಿದ್ದೀರ, ಈ ಸರಿ ಈ ರೀತಿ ಹತ್ತಿದ್ದೀನಿ ಅಂಥೇಳಿ. Very good. ಅದಕ್ಕೆ ನಿಮಗೆ ಮೊದಲೇ ಹೇಳಿದ್ದೆ ನಾನು, ನಿಮ್ದೇನಾದರೂ ಫಿಸಿಕಲ್ ಪ್ರಾಕ್ಟೀಸ್ ವಿಡಿಯೋ ಇತ್ತಪ್ಪ ಅಂದರೆ ಕಳಿಸ್ರಿ, ನಾನು ಕರೆಕ್ಟಾಗಿದೆ ಇಲ್ವಾ ಅಥವಾ ಏನು ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಹೇಳ್ತೀನಿ ಅಂದಿದ್ದೆ. ಕಳಿಸಿದಂಥವ್ರಿಗೆಲ್ಲರೂ ಕೂಡ ಧನ್ಯವಾದ. ಅದು ಯೂಟ್ಯೂಬಲ್ಲಿ ಕೂಡ ಹಾಕಿದೆ, ನೀವು ಕಳಿಸಿದ್ದು ನೋಡ್ಕೋಬೋದು. ಮತ್ತು ಇವಾಗ ನೋಡ್ತಾ ಹೋಗೋಣ ಯಾವ್ಯಾವ ರೀತಿ ನೀವು ಮಿಸ್ಟೇಕ್ ಮಾಡಬಾರ್ದು ಅಂತೇಳಿ. ನೋಡಿ, ಈ ಹುಡುಗಿದು ಇಷ್ಟ ಆಯಿತು ನನಗೆ. ಏನು ಅಂತಂದರೆ ಪಾಪ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ನೋಡಿ. ನೋಡಿ, ಎಲ್ಲೂ ಏನೂ ಮಿಸ್ಟೇಕ್ ಇಲ್ಲ, ಎಷ್ಟು ಸ್ಮೂತಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಒಂದು ನಿಮಿಷದಲ್ಲಿ ಬೇಜಾನ್ ತೆಗೆದವ್ರೆ. ಮತ್ತು ಕೇಳ್ತಿದ್ರಿ, ಸ್ಕಿಪ್ಪಿಂಗ್ ಮಾಡುವಾಗ ಸ್ವಲ್ಪ ಮಿಸ್ಸಾಗಿ ಬಿಟ್ಟರೆ ಮತ್ತೆ ಕಂಟಿನ್ಯೂ ಆಗ್ತದೆ. ಎಸ್, ಕಂಟಿನ್ಯೂ ಆಗ್ತದೆ. ಒಂದನೆಯಿಂದ ಕಂಟಿನ್ಯೂ ಆಗಲ್ಲ, ನೀವು ಎಲ್ಲಿ ಬಿಟ್ಟಿದ್ರಲ್ಲ ಅಲ್ಲಿಂದ ಕಂಟಿನ್ಯೂ ಆಗ್ತದೆ. ಅದು ನಿಮ್ಮ ಒಂದು ನಿಮಿಷದ ಒಳಗಡೆ ಇರಬೇಕು ಟೈಮು, ಅದು ಕಂಟಿನ್ಯೂ ಆಗ್ತದೆ. ನೋಡಿ, ಇವರು ಬಿಟ್ಟರು, ಮತ್ತೆ ಸ್ಟಾರ್ಟ್ ಮಾಡಿದರು, ಏನೂ ತೊಂದರೆ ಇಲ್ಲ. ಅರ್ಥ ಆಯ್ತಾ? ಈ ಹುಡುಗಿದು ಇಷ್ಟ ಆಯಿತು ನನಗೆ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡವ್ರೆ. ಮತ್ತು ಇವ್ರದ್ದು ನನಗೆ ಇಷ್ಟ ಆಗಲಿಲ್ಲ. ಯಾರೂ ಈ ರೀತಿ ಪ್ರಾಬ್ಲಮ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಹಿಂಗೆ ಜಿಗಿಯೋದು ಪಾಪ ಇವರು ಹೆಂಗೆ ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಂತ ಅನಿಸುತ್ತೆ. ಈ ರೀತಿ ಮಾಡಬಾರ್ದು, ಓಕೆ. ಈ ರೀತಿ ಮಾಡಿದರೆ ನಿಮ್ಮ ಸ್ಟ್ಯಾಮಿನ ಎಲ್ಲ ಕುಸಿದೋಗುತ್ತೆ. ಸ್ಟ್ಯಾಮಿನ ಎಲ್ಲ ಕುಸಿದೋಗಿ ಏನಾಗ್ತದೆ ಅಂತಂದರೆ ಕೊನೆಗೆ ಸುಸ್ತಾಗಿ ಬಿದ್ದುಬಿಡ್ತೀರ, ಸುಸ್ತಾಗಿ ಕೂತ್ಕೊಂಡ್ಬಿಡ್ತೀರ, ಏನೂ ಎನರ್ಜಿನೇ ಉಳಿಯಲ್ಲ. ಇವರು ಫೇಲು, ಓಕೆ. ಈ ರೀತಿ ಮಾಡೋಕ್ಕೆ ಹೋಗ್ಬಾರ್ದು ಗೈಸ್. ನೋಡಿ, ಈ ರೀತಿ ಸ್ಟ್ಯಾಮಿನಾನ ವೇಸ್ಟ್ ಮಾಡಿಕೊಂಡು ನೋಡಿ ಹೆಂಗೆ ಸುಸ್ತಾದ್ರು ನೋಡಿ. ಈ ರೀತಿ ಜಿಗ್ದಾಡಬಾರ್ದು. ಪಾಪ ಅವರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ, ಮೇ ಬಿ ಎಲ್ಲ KPTCL videos ಎಲ್ಲ ಹತ್ರದ ನೋಡಿಲ್ಲ ಅಂತ ಅನ್ಕೊತೀನಿ. ಬಟ್ ಇದನ್ನ ನೀವು ಪಾಸ್ ಆದರೂ ಮುಂದಿನ ವಿಡಿಯೋ ಇದು ಮುಂದಿನ ಫಿಸಿಕಲ್ ಕೂಡ ಪಾಸ್ ಆಗುವಂಥ ಚಾನ್ಸಸ್ ಕಮ್ಮಿ ಇರ್ತದೆ. ಯಾಕಂದರೆ ಸ್ಟ್ಯಾಮಿನಾ ಇಲ್ಲೇ ಹಾಳಾಗಿರ್ತದೆ. ಯಾವುದೇ ಕಾರಣಕ್ಕೂ ಸ್ಟ್ಯಾಮಿನಾನ ಹಾಳು ಮಾಡ್ಕೋಬೇಡಿ. ಫಿಸಿಕಲ್ ಆಗೋವರೆಗೂ ಕರೆಕ್ಟಾಗಿ ಫಿಸಿಕಲ್ ಮಾಡ್ಕೊಳ್ಳಿ. ಈ ರೀತಿನೇ ಅಲ್ಲ ಗೈಸ್, ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ? ಈ ವಿಡಿಯೋ ಮಾಡ್ತಿರ್ತೀನಿ, ಕೊನೆಯವರೆಗೂ ನೋಡ್ತಾ ಹೋಗಿ, ಏನೇನು ಮಿಸ್ಟೇಕ್ ಮಾಡ್ತಿದ್ದೀರಾ ಅಂತ ಹೇಳ್ತೀನಿ ನಿಮಗೆ. ಈ ಮಿಸ್ಟೇಕನ್ನು ನೀವು ಮಾಡಬಾರ್ದು ಅನ್ನುವಂಥ ಉದ್ದೇಶ ಅಷ್ಟೇ. ಈ ಮಿಸ್ಟೇಕ್ ನೀವು ಮಾಡಲಾರ್ದಂಗೆ ವಿಡಿಯೋನ ಕೊನೆವರೆಗೂ ನೋಡ್ಕೊಂಡು ಹೋಗಿ ಅಷ್ಟೇ.
ನೋಡಿ, ಈ ಹುಡುಗ ಚೆನ್ನಾಗಿ ಮಾಡ್ದ, ಓಕೆ. ಮತ್ತು ಈ ಕಂಬ ಹತ್ತೋದು ಇದು ಇಷ್ಟ ಆಗಲಿಲ್ಲ ನನಗೆ, ಈ ರೀತಿಯೇ ಅಲ್ಲ ಇದು ಹತ್ತೋದು. ಮತ್ತು ಇನ್ನೂ ಬರ್ತಾರೆ ತುಂಬ ಅವ್ರಿಗೆ ಅಂಟ್ಕೊಂಡೇ ಹತ್ತಿರ್ತಾರೆ ಕಂಬನ, ಅದು ಕೂಡ ತೋರಿಸ್ತೀನಿ ನಿಮಗೆ. ನೀವು ಮಾಡಿರುವಂಥ ಮಿಸ್ಟೇಕ್ದೇ ವಿಡಿಯೋ ಇದು. ಓಕೆ, ಇವರೊಂದು ಲೆಕ್ಕದಲ್ಲಿ ಮಾಡ್ತಿದ್ದಾರೆ, ಬಟ್ ಇದು ರೀತಿಯೇ ಅಲ್ಲ. ನೋಡಿ, ಬಿದ್ದುಬಿಡ್ತಿದ್ರು. ಈ ರೀತಿ ಮಾಡೋಕ್ಕೆ ಹೋಗ್ಬಾರ್ದು. ನೋಡಿ, ಅಂಟ್ಕೊಂಡು ಕೂತ್ಬಿಡ್ತಾರೆ ಅದಕ್ಕೆ. ಈ ರೀತಿ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡ್ರಿ. ಹೆಂಗೆ ಹತ್ತೋದು ಅಂತೇಳಿ ಆಲ್ರೆಡಿ ತುಂಬ ಜನ ನನಗೆ ಫಿಸಿಕಲ್ ವಿಡಿಯೋಸ್ ಕಳಿಸಿದ್ದೀರ. ಅದನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಆ ಶಾರ್ಟ್ ಲಿಂಕ್ನ ಹಾಕಿರ್ತೀನಿ. ಮತ್ತು ಈ ವಿಡಿಯೋ ಕೊನೆಗೂ ಕೂಡ ಹಾಕಿರ್ತೀನಿ. ಕೆಲವೊಂದಿಷ್ಟು ಜನದ್ದು ಕಳಿಸಿದ್ರೆ ನನಗೆ ಚೆನ್ನಾಗಿದ್ದಾವೆ, ಅವುಗಳನ್ನ ಹಾಕಿರ್ತೀನಿ. ಅವು ರೆಫ್ರೆನ್ಸ್ ಆಗಿ ಇಟ್ಕೊಳ್ಳಿ, ಅದೇ ರೀತಿ ಪ್ರಾಕ್ಟೀಸ್ ಮಾಡಿ ಹೋಗಿ. ಇನ್ನೇನು ಟೈಮ್ ಇಲ್ಲ ನಿಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ. ಈ ರೀತಿ ನೇತಾಡಬೇಕಾಗ್ತದೆ ಹೊಲಿಗೆಯಲ್ಲಿ. ಯಾರು ಪ್ರಾಕ್ಟೀಸ್ ಮಾಡಿಲ್ಲ ಅಲ್ಲಿ ಹೋಗಿ ಈ ರೀತಿ ನೇತಾಡಬೇಕಾಗ್ತದೆ. ಅವರು ಕೊನೆಗೆ ನಿಮಗೊಂದು ನುಚ್ಚುಣಿಕೆ ತರ್ತಾರೆ, ಮೀನ್ಸ್ ಏಣಿ. ಏಣಿ ಏನಾದರೂ ಲ್ಯಾಡರ್ನ ಏನಾದ್ರು ಬತ್ತಪ್ಪ ಅಂದರೆ ನಿಮ್ಮ ಹಿಂದೆ ಮುಗೀತು, ನೀವು ಅಲ್ಲೇ ಫೇಲ್ ಅಂತ ಅರ್ಥ ಮಾಡ್ಕೊಂಬಿಡಿ. ನೋಡಿ, ಏಣಿ ಬಂತು ಅಲ್ಲಿ ಹಿಂದೆ. ಏಣಿ ಬಂದರೆ ಮುಗೀತು, ನಿಮ್ಮ ಹತ್ರ ಸ್ಟ್ಯಾಮಿನಾ ಎಲ್ಲ ನಿಮಗೆ ಮಾಡೋಕ್ಕಾಗಲ್ಲ, ಫೇಲ್ ಮಾಡಿಬಿಡ್ತಾರೆ ಗೈಸ್, ಫೇಲ್ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ಎಷ್ಟು ಸಲ ಅಂತ ಹಿಂಗೆ ಮಾಡ್ತೀರಾ ನೋಡಿ. ಈ ಲ್ಯಾಡರ್ ಹಚ್ಚುವಂಥ ಅವಶ್ಯಕತೆ ಇದೆಯಾ? ಯಂಗ್ ಸ್ಟೂಡೆಂಟ್ ತಾನೇ ನೀವು, ಇನ್ನೂ 19, 20, 21 ಈ ರೀತಿ ಈ ಲೆವೆಲಲ್ಲಿ ಇರ್ತೀರ. ಏಣಿ ಹತ್ಕೊಂಡು ಇಳಿಬೇಕಾ ನೀವು? ಹೋಗುವಾಗ ಚೆನ್ನಾಗಿ ತಿಂದು ಹೋಗಬೇಕು. ಯಾವ್ದು ಹೆಂಗೆ ತಿನ್ಬೇಕಂದ್ರೆ ಫ್ರೂಟ್ಸನ್ನು ತಿನ್ನಬೇಕು. ಇನ್ಸ್ಟೆಂಟಾಗಿ ಕಾರ್ಬೋಹೈಡ್ರೇಟ್ ಇರುವಂತಹ ಫ್ರೂಟ್ಸನ್ನು ತಿನ್ನಬೇಕು. ಬಾಳೆಹಣ್ಣಾಗಿರ್ಬೋದು, ಸೇಬು ಹಣ್ಣಾಗಿರ್ಬೋದು, ಈ ಥರದ್ದೆಲ್ಲ ತಿಂದುಬಿಟ್ಟು ಹೋಗಬೇಕು. ಯಾಕಂದರೆ ಸುಡ್ತಿರ್ತವೆ ಸ್ವಲ್ಪ, ನಿಮ್ಮದು ಪಾಳೆ ಲೇಟಾಗಿ ಬಂದರೂ ಸುಡ್ತಿರ್ತವೆ ಕಂಬಗಳು. ಸುಡ್ತಿರೋ ಕಾರಣಕ್ಕಾಗಿ ಸ್ವಲ್ಪ ಜನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿದ್ರು ಫೇಲ್ ಆಗೋ ಚಾನ್ಸಸ್ ಇರ್ತದೆ. ಹಾಗೆ ಅದಕ್ಕಾಗಿ ಫೇಲ್ ಆಗಬಾರ್ದು ಅಂತಂದರೆ ಫಾಸ್ಟಾಗಿ ಹತ್ತಬೇಕು, ಫಾಸ್ಟಾಗಿ ಇಳಿದು ಬಿಡಬೇಕು. ಅವಾಗ ನಿಮ್ಗೆ ಕಂಬ ಸುಟ್ರೂ ನೋ ಯೂಸು, ಸುಡಲಿಲ್ಲ ಅಂದರೆ ನೋ ಯೂಸು. ಅದಕ್ಕೆ ಅಂಟ್ಕೊಂಡು ಕೂತ್ಕೊಂಡು ಏರ್ಕೊಂಡು ನೋ ಯೂಸು. ನೋಡಿ, ಎರಡನೇ ಹುಡುಗ ಇದೆ ನೋಡಿ, ಅವನು ದಬಾಕಂತ ಬೀಳ್ತಾನೆ. ಏನು ಏರ್ತಿದ್ದೀರ ಗೈಸ್? ಈ ರೀತಿ ಏರುವಂಥ ವಿಧಾನನೇ ಅಲ್ಲ ಇದು. ನಿಮ್ಮ ಮುಂದೆ ಎಷ್ಟೋ ಹುಡುಗಿರೇ ಬೆಟ್ರ್ ಅನ್ಕೋತೀನಿ. ಅವರು ಎಷ್ಟು ಚೆನ್ನಾಗಿ ಏರ್ತಿದ್ದಾರೆ ಗೊತ್ತಾ?
ಓಕೆ, ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ. ನಾನು ಶಾರ್ಟ್ ಶಾರ್ಟ್ ವೀಡಿಯೋಸ್ ಎಲ್ಲ ಹಾಕ್ತಿರ್ತೀನಿ, ಯಾಕಂದರೆ ಅದೇ ರೀತಿ ಹತ್ತಿರಿ ನೋಡಿರಿ, ಪ್ರಾಕ್ಟೀಸ್ ಮಾಡಿರಿ ಅಂಥೇಳಿ. ಅರ್ಥ ಆಯ್ತಾ? ನೋಡಿ, ಈ ರೀತಿ ಅಂಟ್ಕೊಂಡು ಏರೋದಿರ್ತದ, ಅವ್ರಿಗೆ ಅರ್ಥ ಆಗಿಬಿಡ್ತದೆ. ನೀವು ಯಾವ ರೀತಿ ಹತ್ತಿರ್ತೀರಲ್ಲ ಅರ್ಥ ಮಾಡ್ಕೊಂಬಿಡ್ತಾರೆ ಅವರು, ಈ ಹುಡುಗ ಎಲಿಜಿಬಲ್ ಅಥವಾ ಇಲ್ಲ ಅಂತೇಳಿ. ಅಂಟ್ಕೊಂಡು ಇರೋದು ಈ ರೀತಿಯೇ ಅಲ್ಲ ಇದು. ಹೋಗಲಿ, ಅಂಟ್ಕೊಂಡು ಬೇಗ ಬೇಗನಾದ್ರು ಏರ್ತೀರಾ? No chance. ಹತ್ತೋಕೆ ಯಾವುದಾದ್ರೂ ರೂಲ್ಸ್ ಇದೆಯಾ? ರೂಲ್ಸ್ ಏನೂ ಇಲ್ಲ. ಬಟ್ ಹಂಗಂತೇಳಿ ಟೈಮ್ ವೇಸ್ಟ್ ಮಾಡಿಕೊಂಡು ಹತ್ತಿದರೆ ಫೇಲ್ ಮಾಡ್ತಾರೆ. ನೋಡಿ, ಪಾಪ ಈ ಹುಡುಗಿಗೂ ಕೂಡ ಆಗಲ್ಲ, ಯಾಕಂದರೆ ಪಾಪ ಪ್ರಾಕ್ಟೀಸ್ ಮಾಡಿರಲ್ಲ. ಪ್ರಾಕ್ಟೀಸ್ is ಏನೋ ಅಂತಾರಲ್ಲ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ನೋಡಿ, ನಿಮ್ಮ ಹತ್ರ ಏನಾದರೂ ಏಣಿ ಬರ್ತಿತ್ತು ಅಂದರೆ ಅಲ್ಲೇ ಸಾವಧಾನ ಆಗಿರಿ. ಏಣಿ ಬರಬೇಡ ಅಂತ ಹೇಳ್ಬಿಡಿ ಅದಕ್ಕೆ. ಬಂತು ಅಂದರೆ ಫಾಸ್ಟಾಗಿ ನಿಮ್ಮದು ಕಂಬ ಏರೋದು ಇಳಿಯೋದು ಮಾಡಿಬಿಡಿ. ನೋಡಿ, ಎರಡನೇ ಹುಡುಗ ಬಿದ್ದ. ನಿಮಗಾಗಿ ಗೈಸ್ ಈ ವಿಡಿಯೋನ ನಿಮಗಾಗಿ ಮಾಡ್ತಿದ್ದೀನಿ, ಕರೆಕ್ಟಾಗಿ ನೋಡ್ತಾ ಹೋಗಿ. ಎಲ್ಲೆಲ್ಲಿ ಮಿಸ್ಟೇಕ್ ಮಾಡ್ತೀರಾ ಅಂತೇಳಿ ನೋಡ್ಕೊಳ್ಳಿ. ಬೇಕಾದ್ರೆ ಇನ್ನೊಂದು ಸತಿ ತಿರುಗಿ ತಿರ್ಗಾ ಮರ್ಗ ಇನ್ನೊಂದು ಸತಿ ನೋಡಿ, ಪರವಾಗಿಲ್ಲ. ಮಿಸ್ಟೇಕ್ ಮಾತ್ರ ಮಾಡೋಕ್ಕೆ ಹೋಗ್ಬಾರ್ದು. ಈ ಹುಡುಗ ಏನೋ ಹತ್ತಿದ್ದಾನೆ, ಬಟ್ ಕಾಲು ತುಂಬ ಮನಸ್ತಿದ್ದಾನೆ. ಮನಸ್ಸಿ ಮನಸ್ಸಿ ಏನಾಗ್ತದೆ, ಅಲ್ಲೇ ಅಂಟ್ಕೊಂಡ್ಬಿಡ್ತಾನೆ. ಕಾಲು ಕಂಬ ನಿಮ್ಮ ಹತ್ರ ಜಕ್ಕೋತಿರ್ತದೆ, ಅದಕ್ಕೆ ಅವಕಾಶ ಕೊಡಬೇಡಿ. ಕಂಬದಿಂದ ಎಷ್ಟು ದೂರ ಕಾಲು ಇಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಒಂಥರ ಮಂಕಿ ಥರ ಏರಬೇಕು, ಮಂಕಿ ಥರ ಅಂಟ್ಕೊಂಡು ಅದಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.